ರಾಜ್ಯದಲ್ಲಿ ಸಂಚಲನ ಕಾರಣವಾಗಿರ್ತಕ್ಕಂಥ ಜಾತಿ ಜನಗಣತಿ ವರದಿ ಇವತ್ತು ಸಂಪುಟದಲ್ಲಿ ಮಂಡನೆಯಾಗಿದೆ. ಮಂಡನೆ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಎದ್ದಿರ್ತಕ್ಕಂಥ ಕೆಲವು ಪ್ರಶ್ನೆಗಳಿಗೆ ಉತ್ತರ ಹುಡುಕ್ತಕ್ಕಂಥ ಪ್ರಯತ್ನ ಕೂಡ ಮುಂದುವರೆದಿದೆ. ಈ ಕುರಿತು ಮಾತ್ರ ನಮ್ಮ ಜೊತೆ ಸಚಿವರಾಗಿರ್ತಕ್ಕಂಥ ತಂಗಡಿಯವರು ಇದ್ದಾರೆ. ಸರ್, ಇವತ್ತು ಸಂಪುಟದಲ್ಲಿ ಏನಂತ ಮಂಡನೆ ಮಾಡಿದ್ರಿ? ಮಂಡನೆ ಆದಾಗ ಸಂಪುಟದಲ್ಲಿ ಯಾವ ಅಭಿಪ್ರಾಯಗಳು ಮತ್ತು ಯಾವ ತೀರ್ಮಾನಗಳು ಮಾಡಲಾಯಿತು?
ಭಾಳ ಸವಿಸ್ತಾರವಾಗಿ ಈಗಾಗಲೇ ಪ್ರಶ್ನೆಗೆ ಹೇಳಿದ್ದೀನಿ. ಎರಡು ಸಾವಿರದ ಹದಿನೈದರೊಳಗೆ ಏನು ಸಾಮಾಜಿಕ ಮತ್ತು ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆ ಏನಿದೆ ಅಲ್ಲ, ಆ ಸಮೀಕ್ಷೆ ಇವತ್ತು ಮಂಡನೆ ಆಗಿದೆ. ಆ ಮಂಡನೆ ಆಗಿದ್ದನ್ನು ಸವಿಸ್ತಾರವಾಗಿ ಡೀಟೇಲ್ ರಿಪೋರ್ಟನ್ನು ಇವತ್ತು ಅದನ್ನು ಬುಕ್ಕನ್ನು ಓಪನ್ ಮಾಡಿದ್ದೀವಿ. ಮಾಡಿ ಎಲ್ಲ ಸಚಿವರಿಗೆ ಮುಟ್ಟಿಸುವಂಥ ಕೆಲಸವನ್ನು ಮಾಡ್ತೀವಿ. ಹದಿನೇಳಕ್ಕೆ ಸ್ಪೆಷಲ್ ಕ್ಯಾಬಿನೆಟ್ ಕಳಿಸಿ ಕರೆದಿದ್ದಾರೆ. ಆ ಹದಿನೇಳನೇ ತಾರೀಕಿಗೆ ಸವಿಸ್ತಾರವಾದಂಥ ಚರ್ಚೆ ಆಗುತ್ತೆ.
ಏನು ಸರ್, ಈಗ ನೀವು ಸಚಿವರಿಗೆ ಮಾಹಿತಿ ಕೊಡೋದ್ರಿಂದ ಸಹಜವಾಗಿ ಕಾರ್ಯಕರ್ತರಿಗೆ ಹೋಗುತ್ತೆ, ಕಾರ್ಯಕರ್ತ ಜನರಿಗೆ ಹೋಗುತ್ತೆ. ಇದು ಪಬ್ಲಿಕ್ ಡೊಮೈನಲ್ಲಿ ಈ ಕಂಟೆಂಟ್ ಚರ್ಚೆ ಆಗಲಿ ಅನ್ನೋ ಉದ್ದೇಶ ಇಟ್ಟುಕೊಂಡೇ ನೀವು ಇದನ್ನು ಸಚಿವರಿಗೆ ಕೊಡಬೇಕು ನಿರ್ಧಾರ ಮಾಡಿದ್ರೆ ಸರ್?
ಇಲ್ಲ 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 ಎಲ್ಲರಿಗೆ ಮಾಹಿತಿ ಬೇಕಂದತ್ನಾಗ ನಾವು ಮಾಹಿತಿ ಓದ್ಕೊತೀವಿ. ಓದಿದ ಮೇಲೆ ನಿರ್ಧಾರ ತೊಗೊಳೋದು ಅಂದತ್ನಾಗ ಮಾಹಿತಿ ಕೊಡಲೇಬೇಕಲ್ಲ, ಇದು ಡ್ಯೂಟಿ ಡ್ಯೂಟಿ. ಅದಕ್ಕೆ ಮಾಹಿತಿಯನ್ನು ಕೊಟ್ಟಿದ್ದು, ಮಾಹಿತಿ ನೋಡ್ಕೊಂಬರಲಿ ಎಲ್ಲರೂ. ನೋಡಿ, ಎಲ್ಲರಿಗೆ ಸ್ವತಂತ್ರ ಇದೆ. ಇದು ಸಿದ್ದರಾಮಯ್ಯನವ್ರ ಸರ್ಕಾರ, ಕಾಂಗ್ರೆಸ್ ಪಕ್ಷದ ಸರ್ಕಾರ, ಇದು ಎಲ್ಲರಿಗೂ ಸರ್ವ ಸ್ವತಂತ್ರರು. ಎಲ್ಲ ವಿಚಾರವನ್ನು ಡಿಸ್ಕಷನ್ ಮಾಡ್ತೀವಿ, ಚರ್ಚೆ ಮಾಡಿ ಹದಿನೇಳನೇ ತಾರೀಕು ಕ್ಯಾಬಿನೆಟ್ ಒಳಗೆ ಏನಾಗುತ್ತೆ ನೋಡೋಣ.
ಅಲ್ಲ, ಇದು ಜನರ ನಡುವೆ ಸಾರ್ವಜನಿಕ ಚರ್ಚೆ ಆದರೆ ಸರ್ ಬೇರೆ ಬೇರೆ ರೀತಿಯ ಅಭಿಪ್ರಾಯಗಳು ಮೂಡುತ್ತಲ್ಲ. ಆ ಒಂದು ರಿಪೋ ಅಲ್ಲಲ್ಲ, ಸಾರ್ವಜನಿಕ ಚರ್ಚೆಯಾಗಿ ಅದು ಅಲ್ಲಿ ಬರ್ತಕ್ಕ ಅಭಿಪ್ರಾಯದ ಆಧಾರದ ಮೇಲೆ ಹದಿನೇಳು ಹದಿನೇಳು ತಾರೀಕಿಗೆ ಸಂಪುಟದಲ್ಲಿ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀರಾ ಸರ್?
ಸಾರ್ವಜನಿಕವಾಗಿ ಇಲ್ಲ, ಅದ್ರ ಬಗ್ಗೆ ಸಾರ್ವಜನಿಕವಾಗಿ ಬಿಡಂಗಿಲ್ಲ. ಸಚಿವರು ಮಾತ್ರ ಇದರ ಡೀಟೇಲ್ಸ್ ಕೊಡ್ತಾ ಇರೋದು. ಅದು ಚರ್ಚೆ ಆಗಲ್ಲ, ಚರ್ಚೆ ಆದಮೇಲೆ ನಿರ್ಧಾರ ಮಾಡ್ತೀವಿ.
ಓಕೆ ಸರ್, ಹೈಕಮಾಂಡ್ ಏನಾದರೂ ಕೂಡ ಸ್ಪಷ್ಟವಾದ ಸೂಚನೆ ಐತಾ ಸರ್?
ಇಲ್ಲ, ಜಾತಿ ಜನಗಣತಿ ಮಾಡಬೇಕಂತ ಹೈಕಮಾಂಡ್ನವರು ಚುನಾವಣೆ ಲೋಕಸಭಾ ಚುನಾವಣೆಗೆ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಹಾಂ, ಏನಂತ ಜಾತಿ ನಮ್ಮ ಸರ್ಕಾರ ಬಂದಾಗನೇ ಕೇಂದ್ರ ಸರ್ಕಾರ ಬಂದ ಜಾತಿ ಜನಗಣತಿ ಮಾಡೇ ಮಾಡ್ತೀವಿ ಅಂತಂದು. ಹಾಗಾಗಿ ಅದು ಜಾತಿ ಜನಗಣತಿ ಬಗ್ಗೆ ನಾವು ಮಾಡ್ತೀವಿ, ನಮ್ಮ ಕಮಿಟ್ಮೆಂಟ್ ಅದು, ನಮ್ಮ ಪಾರ್ಟಿದು. ಇದು ಜಾತಿ ಜನಗಣತಿ ಅಲ್ಲ, ಇದು ಸಮೀಕ್ಷೆ. ಇದು ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕವಾದಂಥ ಸಮೀಕ್ಷೆ ಇದು.
ಸರ್, ಇದು ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡೋದ್ರ ಬಗ್ಗೆ ಏನಾದರೂ ಕೂಡ ಒಲವಿದೆ ನಿಮಗೆ ಸರ್?
ಇದು ಅದ್ರ ಬಗ್ಗೆ ಅದು ಮುಖ್ಯಮಂತ್ರಿಗಳು ನಿರ್ಧಾರ ಮಾಡೋಂಥದ್ದು.
Thank you. ಇದು ಸಚಿವರಾಗಿರ್ತಕ್ಕಂಥ Shivaraj Tangadagi ಒಟ್ಟಾರೆ ಅಂದರೆ ಈ ಜಾತಿ ಜನಗಣತಿ ವರದಿಗೆ ಸಂಬಂಧಪಟ್ಟ ಹಾಗೆ ಹದಿನೇಳು ತಾರೀಕು ನಡೀತಕ್ಕಂಥ ಸಚಿವ ಸಂಪುಟ ಸಭೆಯಲ್ಲಿ ವಿಸ್ತೃತವಾಗಿರುವ ಚರ್ಚೆ ಬಳಿಕ ಅಂತಿಮ ನಿರ್ಧಾರ ತೆಗೆದುಕೊಳ್ತೇವೆ ಅನ್ನುವಂಥ ಮಾತನ್ನ ಸಚಿವರು ಹೇಳ್ತಾ ಇದ್ದಾರೆ. ಕ್ಯಾಮ್ರಾಮನ್ ಸತೀಶ್ ಜೊತೆ ಆನಂದ್ ಪಿ ಬೈದಮನೆ, Asianet Suvarna News, ಬೆಂಗಳೂರು.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.